ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಬರೀ ಮಾತೇನಾ, ಬೇರೆದೇನಿಲ್ವಾ?
ಇನ್ನೇನಾಗಬೇಕು?
ಅಕ್ಕ ಮತ್ತೆ ಬಾವ ಇಬ್ರು ಸೇರಿ ಡ್ಯಾನ್ಸ್ ಆಡ್ಬೇಕು.
ಏಯ್ ಪ್ರಶಾಂತ್, ನಿನ್ ಮೊದ್ಲಿಂದಾನು ಬರೀ ತರ್ಲೆ ಕಣ, ಡ್ಯಾನ್ಸ್ ಬರಲ್ಲ ನಂಗೆ, ಸುಮ್ಮನಿರು.
ಇಲ್ಲ ಇಲ್ಲ, ಮಾಡ್ಲೇಬೇಕು.
ಹಾ, ಕರೆಕ್ಟು ಕರೆಕ್ಟು. ವೇದ, ಅಲ್ಲ ಮಕ್ಕಳೆಲ್ಲ ಆಸೆ ಪಡ್ತಾ ಇದ್ದಾರೆ, ಫ್ರೆಂಡ್ಸ್ ಜೊತೆ ಒಂದು ಡ್ಯಾನ್ಸ್ ಮಾಡಿದ್ರೆ ಏನ್ ತಪ್ಪಾಗುತ್ತಮ್ಮ? ಮಾಡೆ.
ಹೌದು ಹೌದು
ಹೌದು ಹೌದು ಹೌದು ಹೌದು.
ಪಾಪ ಬೇತಾಳ, ಮಕ್ಳು ಎಷ್ಟೊಂದು ರಿಕ್ವೆಸ್ಟ್ ಮಾಡ್ತಿದ್ದಾರೆ ಅವ್ರಿಗೋಸ್ಕರ.
ಏ ಅವಿ, ಸಾಂಗ್ ಹಾಕೋ.
ಏತಕ್ಕೆ ಬೊಗಸೆ ತುಂಬಾ.
ಏ ನಿಲ್ಸು ನಿಲ್ಸು, ಏನೋ ಇದು? ಡ್ಯಾನ್ಸ್ ಮಾಡು ಅಂತ ಅಂದ್ಬಿಟ್ಟು ರೊಮ್ಯಾಂಟಿಕ್ ಸಾಂಗ್ ಆಗ್ತಿದ್ಯಾ, ಹೆಂಗ್ ಡ್ಯಾನ್ಸ್ ಮಾಡೋದು?
ಅರೆ ಒಳ್ಳೆ ಕತೆ ಆಯ್ತು ನಿಂದು. ಅಲ್ಲ ಕಣೆ, ರೊಮ್ಯಾಂಟಿಕ್ ಹಾಡಿಗೆ ಡ್ಯಾನ್ಸ್ ಮಾಡ್ಲಾರ್ದೆ ಏನು ಅಳುವುದೋ ನಗುವುದೋ ನೀವೇ ಹೇಳಿ ಆ ಸಾಂಗಿಗೆ ಡ್ಯಾನ್ಸ್ ಮಾಡೋಕ್ಕಾಗತ್ತಾ? ಮಾಡ್ಬೇಕಂದ್ರೆ ಮಾಡ್ಬೇಕಪ್ಪ. ಹಾ ಹಾಕೋ, ರೊಮ್ಯಾಂಟಿಕ್ ಹಾಡೇ ಹಾಕು. ಹಾ ಶುರು.
ನಿನ್ನ ಜೊತೆ ನನ್ನ ಕಥೆ ಬೇರೊಂದು ರೂಪ ತಾಳುತ್ತಿದೆ.
ನನ್ನ ಜೊತೆ ನಿನ್ನ ಕಥೆ ಹಾಯಾದ ಹಾದಿ ನೋಡುತ್ತಿದೆ.
ಯಾವ ಹೂವು ಯಾರ ಮುಡಿಗೋ ಎಂದೋ ಗೀಚಿಯಾಗಿದೆ.
ಬ್ರಹ್ಮ ಬರೆದ ಲೆಕ್ಕಾಚಾರ ನಾವು ಒಪ್ಪಬೇಕಿದೆ.
ನನ್ನ ದಾರಿ ನಿನ್ನ ಸೇರಿ ತುಂಬಾನೇ ಹೊಸದಾಗಿದೆ.
Neenadhena ನೀನಾದೇನಾ ನಿನ್ನೊಂದಿಗೆ ಈ ಜೀವನ. Neenadhena
Neenadhena ನಿನ್ನೊಂದಿಗೆ ಈ ಜೀವನ. ಯಾರೋ ನಾನು, ಯಾರೋ ನೀನು, ನಂದು ನಿಂದು ಮುಂದೆ ಏನು? ಯಾರೋ ನಾನು, ಯಾರೋ ನೀನು, ನಂದು ನಿಂದು ಮುಂದೆ ಏನು? ಯಾರೋ ನಾನು, ಯಾರೋ ನೀನು, ನಂದು ನಿಂದು ಮುಂದೆ ಏನು?
ಸಸ್
ಹುಷಾರು.
ಯಾಕೆ ನೀನು ಬಾ, ಊಟ ಮಾಡ್ಕೊಂಡು ಹೋಗು.
ಬೇಡ ಬೇತಾಳ.
ಸರಿ ಆಯ್ತು, ಸೀದಾ ಮನೆಗೆ ಹೋಗ್ಬೇಕು.
ಇನ್ನೇನು ಕಾಡಿಗೆ ಹೋಗ್ತೀನ?
ಕಾಡಿಗೆ ಹೋಗಲ್ಲಪ್ಪ, ಯಾರಿಗಾದ್ರೂ ಹೊಡೆದು ಜೈಲಿಗೆ ಹೋಗ್ತೀಯ ಅಂತ ಭಯ.
ಈ ಹೊಡೆದಾಟ ಬರ್ದಾಟ ನಾನು ಸ್ಟಾಪ್ ಮಾಡಿದ್ದೀನಿ ಬೇತಾಳ.
ಹ್ಮ್, ಗುಡ್ ಬಾಯ್. ನೀನೇನಾದ್ರು ಮತ್ತೆ ಹೊಡೆದಾಟ ಬಡ್ದಾಟ ಸ್ಟಾರ್ಟ್ ಮಾಡ್ಬೇಕಲ್ಲ, ಹಂಗೆ ನಿನ್ನ
ಸಮಾಧಾನ.
ರೀ.
ದೋಮ್ ತ ದೋಮ್ ತ ದೋಮ್ ತ ದೋಮ್ ತ ಧೀಮ್ ಧೀಮ್ ಸರಿಗಮ ದೋಮ್ ತ ದೋಮ್ ತ ದೋಮ್ ತ ದೋಮ್ ತ ಧೀಮ್ ಧೀಮ್ ಧೀಮ್.
ಬೇತಾಳ, ಏನಂದೆ?
ಹೋಯ್, ಯಾರ ಹತ್ರ ಮಾತಾಡ್ತಿದ್ಯಾ ನೀನು?
ಅಲ್ಲ ಬೇತಾಳ, ನೀನು ರೀ ಅಂತ ಹೇಳ್ದಂಗ್.
ನಾನು ರೀ ಅನ್ನ ತಲೆಗೆಲ್ಲ ಕೆಟ್ಟಿದೆ ನಿಂಗೆ. ನಿನ್ನ ರೀ ಏನಂದ್ರೆ ಬನ್ರಿ, ಹೋಗ್ರಿ, ಯಜಮಾನ್ರೆ, ಹೀಗೆಲ್ಲ ಕರೆಗೆ ನೀನ್ ನೋಡಿದಳಲ್ಲಪ್ಪ.
ನೀನೇ ಕರ್ದಂತ ಒಂದ್ ಸೆಕೆಂಡಿಗೆ ಖುಷಿ ಆಯ್ತು.
ಏನು
ಅವಳು ಈ ರೀತಿ ಕರೆಯಲ್ಲ ಬೇತಾಳ.
ಅಯ್ಯೋ, ಯಾಕೆ? ನಿನ್ ಮದುವೆ ಆಗೋಳವಳು ಅಲ್ಲ, ಗಂಡನ ಹೆಸರಿಟ್ಟು ಕರಿತಾಳಂತ. ಬೇಡ, ನೀನ್ ಸ್ವಲ್ಪ ಜೋರಾಗಿ ಕೇಳು, ಹೇಳು ರೀ ಅಂತ ಕರೆಯಕ್ಕೆ.
ನನಗೇನೋ ಕೇಳ್ಕೋಬೇಕಂತ ಆಸೆ, ಆದ್ರೆ ನೀನ್ ಕರಿಬೇಕಲ್ಲ.
ಏನು?
ಈ ನಿದ್ರೆ ನಿದ್ರೆ ಬರ್ತಿದೆ, ಬಿಟ್ಬಿಡು ಅಂದೆ.
ನಾನು ಹಿಡ್ಕೊಂಡಿದ್ದೀನ, ತೊಲಗೋ.
ಒಳ್ಳೆ ಮರ್ಯಾದೆ. ಬಾಯ್.
ಬಾಯ್ ಬಾಯ್.
ತಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ತಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ.
ಡಿಸ್ಕೋ ಆಡಲಾಕ ಘಲ್ಲು ಘಲ್ಲು ಗೆಜ್ಜಿ ಕಟ್ಟೀನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಏನೇ ಚಿನ್ಮಿನ್ಕಿ ಚಿಟ್ಟೆ, ದೊಡ್ಡ ಗಂಡ್ಸನ್ ಕರ್ಕೊ ಬಂದ್ಬಿಟ್ಟ.
ಏಯ್! ಬೇಟೆ ಹುಡ್ಕೊಂಡ್ ತಾನಾಗೆ ನಮ್ಮ ಹತ್ರ ಬಂದಿದೆ. ಡೋರ್ ಲಾಕ್ ಮಾಡ್ರೋ, ನಾವ್ಯಾರಂತ ತೋರ್ಸೋಣ. ಹೋದ.
ಹೇ ಬೋಣ.
ಯಾಕೋ ತಿರ್ಗ ಮುರುಗ ಇವನ ಹತ್ರ ಬರ್ತೀರಾ? ರಕ್ತ ಕುಡಿಯಲು ಕಾಯ್ತಲಿರುವ ಬಲಿಯಾಗೆ ಸಾಯ್ತೀರಾ? ಕೈ ಕಟ್ಟಿ ನಿಲ್ಬೇಕು, ಸುಮ್ನೆ ಇರ್ಬೇಕು, ಮೂಳೆ ಮುರಿವ ನೋಡಿಕೋ. ಯಾರಿಗೂ ಬಗ್ಗದ ಗೂಳಿ ಇವನು, ಸುಮ್ಮನೆ ಜಾರಿಕೋ.
ಭಯ ಭೀತಿ ಗೊತ್ತೇ ಇಲ್ಲ, ಯಾರೇ ಬಂದ್ರು ಬಿಂದಾಸ್. ಗುಂಡರ ಹಿಗ್ಗಾಮುಗ್ಗ ರುಬ್ಬೋದೇನೆ ಟೈಮ್ ಪಾಸ್. ಸುಖ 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 ಮತ್ತೆ ಬ್ಯಾಡಾಸ್. ಸುಖ ಮುಟ್ಟಿ ಸಿಡೋ ಮತ್ತೆ ಇತ್ತ ಬಂದು ಬ್ಯಾಡ್ ಮ್ಯಾಕ್ಸ್ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಮಾಸಲ್ಲಿ ಮಾಸಿಗೆ ಪಾಸ್.
ಇಟ್ಟು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇರಿ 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 ಬೇತಾಳ, ನಿಮಿಷ.
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೇ ಗೊಂದಲ, ನೀನೇ ಉತ್ತರ. ಮೌನದಲ್ಲೇ ಮಾತನಾಡುವ ಮಾಯೆ ನೀನೇ. ಮೂರು ಭಾವ ಸೇರಿ ಮೂಡಿದ ಸಾಲು ನೀನೇ. ಕವಿತೆ ಕವಿತೆ ನಿನ್ನ ಅರಿತೆ, ಕವಿತೆ ಕವಿತೆ ನಿನ್ನ.
ಬೇತಾಳ, ನೋವಾಗ್ತಿದೆ ತುಂಬಾ.
ನನಗೇನಾಗಿಂತ ನಿನ್ ಮತ್ತೆ ನನ್ನಿಂದ ಫೈಟ್ ಮಾಡುವಾಗ ಆಯ್ತಲ್ಲ ಅಂತ ನೋವಾಗ್ತದೆ, ಜೊತೆಗೆ ಸಿಟ್ಟು ಬರ್ತಿದೆ.
ನೀನು ಸಿಟ್ಟು ಮಾಡ್ಕೊಂಡ್ರು ಬೇಜಾರಿಲ್ಲ, ಆದ್ರೆ ಮನ್ಸಿಗೆ ನೋವು ಮಾತ್ರ ಮಾಡ್ಕೋಬೇಡ. ಬೇತಾಳ ನೀನು.
ಎಕ್ಸ್ಕ್ಯೂಸ್ ಮೀ, ಪೇಷಂಟ್ಗೆ ನೀವೇನಾಗಬೇಕು?
ಡಾಕ್ಟರ್, ಅದು ನಾನು
ಅವ ನನ್ನ ಫ್ರೆಂಡ್.
ಸರಿ, ನಾನು ಅವ್ರಿಗೆ ಇಂಜೆಕ್ಷನ್ ಕೊಡಬೇಕು, ನೀವು ಹೊರಗಡೆ ಹೋಗ್ತೀರಾ?
ಇಂಜೆಕ್ಷನ್ನು?
ಏ ಬೇಡ, ನನಗೆ ಭಯ ಆಗುತ್ತೆ.
ಅಲ್ಲ ರೀ, ಕೈಗೆ ಅಷ್ಟೊಂದ್ ದೊಡ್ಡ ಗಾಯ ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಭಯ ಆಗ್ಲಿಲ್ವಾ?
ಅದು ನನಗೋಸ್ಕರ ಡಾಕ್ಟರ್.
ಹಾಗೆ ನಾನು ಇಂಜೆಕ್ಷನ್ ಕೊಡ್ತಾ ಇರೋದು ಇವ್ರಿಗೋಸ್ಕರ.
ವಿಕ್ರಮ್ ಬೇಡ ಪ್ಲೀಸ್.
ಡಾಕ್ಟರ್ ನೋಡಿ ಡಾಕ್ಟರ್, ಪಾಪ ಭಯ ಆಗುತ್ತಂತೆ. ಇಂಜೆಕ್ಷನ್ ಬೇಡ ಡಾಕ್ಟರ್, ನೋವಾಗುತ್ತೆ ಪಾಪ ಅವಳಿಗೆ.
ಅಲ್ರಿ, ಹೀಗಂದ್ರೆ ಹೇಗೆ? ಅವ್ರ ಗಾಯ ವಾಸಿ ಆಗೋದ್ ಬೇಡ್ವಾ?
ವಿಕ್ರಮ್.
ಅಲ್ಲ ಡಾಕ್ಟರ್, ಇದು ಇಂಜೆಕ್ಷನ್ ಕೊಟ್ರೆ ಅವಳಿಗೆ ನೋವಾಗುತ್ತೆ ಡಾಕ್ಟರ್, ಪ್ಲೀಸ್ ಬೇಡ ಡಾಕ್ಟರ್.
ಅಂತ ದೊಡ್ಡ ನೋವೇನಾಗಲ್ಲ ರೀ, ಒಂದ್ ಚಿಕ್ಕ ಇರುವೆ ಕಚ್ಚಿದಷ್ಟು ನೋವಾಗುತ್ತೆ ಅಷ್ಟೇ.
ವಿಕ್ರಮ್.
ಆದ್ರೂ ಡಾಕ್ಟರ್ ಒಂದು ಕೆಲಸ ಮಾಡೋಣ, ನೀವು ಈ ಟಾನಿಕ್ಕು ಸಿರಪ್ ಬರುತ್ತಲ್ಲ ಅದನ್ನ ಬರ್ದು ಕೊಡಿ, ನಾನು ತೊಗೊಂಬಂದು ಕೊಡ್ತೀನಿ, ಅದನ್ನೇ ಕೊಟ್ಟರೆ ಆಯ್ತು.
ಸಿರಪ್ಪು ಟಾನಿಕ್ ಬರ್ದ್ ಕೊಡಕ್ಕೆ ಇವ್ರೇನ್ ಚಿಕ್ಕ ಮಗುನೇನ್ರಿ? ಸುಮ್ನೆ ತಲೆ ತಿನ್ಬೇಡಿ, ಹೊರಗಡೆ ಹೋಗಿ.
ಏನು ಡಾಕ್ಟರ್ ನೀವು, ಪಾಪ ಅವಳಿಗೆ ಭಯ ಆಗುತ್ತೆ ಡಾಕ್ಟರ್.
ಸರಿ, ನಾನೇ ಹೋಗ್ತೀನಿ. ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನಾನ್ ಹೊಣೆ ಅಲ್ಲ ಅಷ್ಟೇ.
ಡಾಕ್ಟರ್ ಒಂದು ನಿಮಿಷ, ಒಂದಲ್ಲ ಎರಡು ಇಂಜೆಕ್ಷನ್ ಕೊಡಿ ಡಾಕ್ಟರ್, ಆದರೆ ಬೇಗ ನೋವು ಕಮ್ಮಿ ಆಗ್ಬೇಕಷ್ಟೆ.
ಛೀ, ಏನೋ ವಿಕ್ರಮ್ ನೀನು, ಅದ್ರ ನಂಗೆ ಗೊತ್ತಿಲ್ಲ ಹಂಗೊಂದು ಫ್ರೆಂಡ್ಶಿಪ್ಪಾ?
ಅಲ್ಲ ಕಣೆ.
ಏನಲ್ಲ,
ಅಲ್ಲ, ಇವಾಗ ನೀವು ಹೋಗ್ತೀರಾ ಅಥವಾ ನಾನ್?
ಇರಿ ಡಾಕ್ಟರ್, ಹೋಗ್ತೀನಿ. ಬೇತಾಳ, ಟೋಟಲ್ ಹೆಲ್ಪ್ಲೆಸ್ ಮಾ. ನೋಡಿ ಡಾಕ್ಟರ್, ನನ್ನ ಫ್ರೆಂಡಿಗೆ ನೋವಾಗಬಾರ್ದು. ಅವಳಿಗೆ ಏನಾದರೂ ನೋವಾಯ್ತೋ, ನೋವು ಕೊಟ್ಟಿರೋ ನಾನು ಯಾರನ್ನೂ ಬಿಟ್ಟಿಲ್ಲ.
ಏನು ಹೆದರ್ಸ್ತಿದ್ದೀರಾ?
ಇಲ್ಲ ಡಾಕ್ಟರ್, ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬೇತಾಳ, ನೋವು ಮಾಡಲ್ಲ ಅಂತ ಮಾಡಿದ್ರೆ ಹೇಳು.
ಇಲ್ಲ ವಿಕ್ರಮ್, ಏ ಏ ಪ್ಲೀಸ್ ಪ್ಲೀಸ್ ವಿಕ್ರಮ್, ಏ ವಿಕ್ರಮ್. ಹಾಕು ಪ್ಲೀಸ್.
ಸುಮ್ಮನೆ ತಿನ್ನು. ಫ್ರೂಟ್ಸ್ ವೆಜಿಟೇಬಲ್ಸ್ ತಿಂದ್ರೆ ಬೇಗ ಹುಷಾರಾಗ್ತೀಯ. ತಿನ್ನು.
ಬೇತಾಳ,
ವಿಕ್ರಮ್, ಬಾ ಕೂತ್ಕೋ.
ಬೇತಾಳ, ಟ್ಯಾಬ್ಲೆಟ್ ತಗೊಂಡ?
ಅಕ್ಕ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಬಾ ಅಂತ ಕರಿತಿದ್ಯಲ್ಲ, ತೊಲಗು ಅಂತ ಹೇಳ್ಬೇಕು ನೀನು.
ಯಾಕೆ, ನಾನೇನು ಮಾಡಿದೆ?
ಅಕ್ಕ, ಅವನಿಗೆ ನನ್ನ ಜೊತೆ ಮಾತಾಡ್ಸ್ಬೇಡ ಅಂತ ಹೇಳಿ.
ಅದೇ ಯಾಕೆ ಮಾತಾಡಬಾರ್ದು? ನನ್ನ ನೋಡ್ಕೊಳ್ಳೋಕೆ ಹೇಳಿದಾರೆ ಅಂತ ಹೇಳಿ ಅಕ್ಕ.
ಅಕ್ಕ, ನಂಗೊಂದು ಮುಖ ನೋಡಕ್ಕೂ ಇಷ್ಟ ಇಲ್ಲ, ಸುಮ್ಮನೆ ಹೋಗೋಕೆ.
ಸರಿ, ಮುಖ ಮುಚ್ಕೊಂಡು ಬಂದ್ರೆ ಓಕೆನಂತ ಕೇಳಿ ಅಕ್ಕ.
ಒಬ್ಬ ಮನುಷ್ಯನಿಗೆ ನಾಚಿಕೆ ಮಾನ ಮರ್ಯಾದೆ ಇರುತ್ತೆ, ಅದೇನಾದ್ರು ಇದ್ರೆ, ಸ್ವಾಭಿಮಾನ ಇದ್ರೆ ಹೋಗಕ್ ಹೇಳಕ್.
ಫ್ರೆಂಡ್ಶಿಪ್ ಮಧ್ಯೆ ಸ್ವಾಭಿಮಾನಕ್ಕಿಂತ ಪ್ರೀತಿ ಕಾಳಜಿ ಇರಬೇಕು ಅಂತ ಹೇಳಿ ಅಕ್ಕ.
ಅವನ್ ಕಾಳಜಿ ನಂಗೆ ಬೇಕಾಗಿಲ್ಲ ಹೇಳಕ್ಕ.
ಓ, ಇವಳು ಮಾತ್ರ ಕಾಳಜಿ ತೋರಿಸ್ಬೋದು, ನಾನು ಕಾಳಜಿ ತೋರಿಸ್ಬಾರ್ದು ಅಂತ ಕೇಳಿ ಅಕ್ಕ.
ನನಗೆ ಇನ್ಮೇಲೆ ಯಾವ ಕಾಳಜಿನೂ ಇಲ್ಲ ಹೇಳಕ್ಕ.
ಹಾಗಿದ್ಮೇಲೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾಗ ಮನೆಗೆ ಹೋಗದೆ ನನ್ನ ಸೇವೆ ಯಾಕೆ ಮಾಡ್ತಿದ್ದೆ ಅಂತ ಕೇಳಿ ಅಕ್ಕ.
ಅದು ಬೇರೆ ಅಂತ ಹೇಳಕ್ಕ.
ಅದು ಹೇಗೆ ಬೇರೆ ಆಗುತ್ತೆ ಅಂತ ಕೇಳಿ ಅಕ್ಕ.
ಅಕ್ಕ, ಮೊದ್ಲೇ ನನಗೆ ಸಿಟ್ಟು ಬಂದಿದೆ, ಇನ್ನೂ ಸಿಟ್ಟು ಬರ್ಸ್ಬೇಡ ಅಂತ ಹೇಳಕ್ಕ.
ಇವಳಿಗೆ ಮಾತ್ರ ಸಿಗ್ಬಾರದು, ನಮಗೆ ಬರಲ್ವ ಅಂತ ಕೇಳಿ ಅಕ್ಕ.
ಅಯ್ಯೋ, ಇಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ?
ಎಂತ ನಿಮ್ದು? ಆ ಕಡೆ ದೇವತೆಗಳು, ಈ ಕಡೆ ರಾಕ್ಷಸರು, ಇಬ್ರು ಸೇರಿ ಸಮುದ್ರ ಕಡದ ಹಾಗೆ ನನ್ನನ್ನು ಕಡಿತಾ ಇದ್ದೀರಿ.
ಅಕ್ಕ ಅಲ್ಲ ಕಣೆ.
ನಿಮ್ಮ ನಿಮ್ಮ ಜಗಳಕ್ಕೆ ನೀವೇ ಜವಾಬ್ದಾರಿ. ಒಂದ ಇಬ್ರು ಕೂತ್ಕೊಂಡು ಮಾತಾಡಿ ಸಮಸ್ಯೆನ ಪರಿಹರಿಸ್ಕೊಳ್ಳಿ. ಇಲ್ಲ ಅಂದ್ರೆ ನಿನ್ನ ಕೈಗೆ ಸೌಟ್ ಕೊಡ್ತೇನೆ, ನಿನ್ನ ಕೈಗೆ ಲಟ್ಟಣಿಗೆ ಕೊಡ್ತೇನೆ. ಇಬ್ರು ಜಗಳ ಮಾಡ್ಕೊಳ್ಳಿ.
ಅಕ್ಕ, ಇದರಲ್ಲಿ ಫ್ರೂಟ್ಸ್ ತಂದಿದ್ದೀನಿ, ಅವಳಿಗೆ ಮತ್ತೆ ನಿಮ್ಗೆ ಸೇರ್ಸ್. ಪ್ರತಾಪ, ತಿನ್ನು.
ಬೇಡ.
ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ತಗೋತೀನಿ. ಬಿಡಲ್ಲ.
ಆ ಓ ಓ
ನೋಡ್ಬೇಕಲ್ಲ, ಡಾಕ್ಟರ್ ನನಗೆ ಹೇಳಿದ್ದಾರೆ ನಿನ್ನ ಮೂರು ದಿನ ಚೆನ್ನಾಗಿ ನೋಡ್ಕೋಬೇಕು ಅಂತ. ನಿನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ನಂದು. ಇದಕ್ಕೆ ಯಾರು ಅಡ್ಡಿ ಮಾಡೋಂಗಿಲ್ಲ, ಇನ್ಕ್ಲೂಡಿಂಗ್ you.
ಗುಂಪು ನಾನು ಬಳದ್ರ.
ಮುದ್ದು ನೀನು ಮುದ್ದು ನೀನು, ಎದೆಯ ನಡೆಸೋ ಸದ್ದು ನೀನು, ಅಚ್ಚು ನೀನು ಮೆಚ್ಚು ನೀನು, ಪ್ರೀತಿಯ ರಚ್ಚು ನೀನು. ಅಷ್ಟೊಂದು ಇಷ್ಟ ಯಾಕಾದೆ ನಂಗೆ, ಹೃದಯಕ್ಕೆ ಹಿತವಾಗಿದೆ. ಸಗಮ ಪಾಮ ಪಾಮ ಪನಿ ಪಾ ಪನಿ ಪ ಮಗ ಪ ಮ ಪಾಮ ಪಾಮ ಪನಿ ಸನಿ ಪ ಪನಿ ಪ ಮಗ ಪ ಮ ಗರಿ ಸ ಪಾಮ ಪಾಮ ಪನಿ ಪ ಪನಿ ಪ ಮ.
ಏ ಕುಕ್ಕು, ಒಂದ್ಸರಿ ಕುಕ್ಕು ಆ ಮಾಡು.
ನನಗ್ ಬೇಡ.
ಹಠ ಮಾಡಬೇಡ, ನೀನ್ ತಿಂದ್ರೆ ಹಿಂಗೆ ಶಕ್ತಿ ಬರುತ್ತೆ, ಗಾಯ ಬೇಗ ವಾಸಿ ಆಗುತ್ತೆ.
ನನಗ್ ಬೇಡ ಅಂತ ಹೇಳ್ತಿರೋದು ಕೇಳಿಸ್ತಿಲ್ವಾ?
ಜಾಸ್ತಿ ಹಠ ಮಾಡಿದ್ರೆ ನಮ್ಮನೆ ಎತ್ತಕೊಂಡು ಹೋಗ್ತೀನಿ ನಿನ್ನ.
ಏನಂದೆ?
ನಿನಗೇನು ಕೇಳಿಸ್ತಾ ಅಲ್ವಾ, ಅದನ್ನೇ ಹೇಳಿದ್ದು. ಜಾಸ್ತಿ ಹಠ ಮಾಡಿದ್ರೆ ನಮ್ಮ ಮನೆ ಎತ್ತಾಕೊಂಡು ಹೋಗಿ ನಿನ್ನ ನೋಡ್ಕೋತೀನಿ. ತಿನ್ನು. ಹಲೋ, ಅದ್ಯಾಕೆ ಹಂಗೆ ತಿಂತಿದ್ಯಾ? ಸ್ವಲ್ಪ ನಗ್ನಗ್ತಾ ತಿನ್ನಮ್ಮ. ಇದಕ್ಕಿಂತ ಆಫೀಸೇ ಚೆನ್ನಾಗಿತ್ತು.
ಬಿರುಗಾಳಿಯೊಂದಿಗೆ ಕಿರುದೀಪ ಹೇಳಿದೆ, ನೀನಾಗು ನನ್ನಯ ಸಂಜೀವಿನಿ.
ನೀರು ಕುಡಿ, ನೀರು.
ಇರುವಷ್ಟು ಜೀವನ ಒಲವಿಂದ ತುಂಬುತ್ತಾ ಮಾಯಾವಿಯೇ ಮಾತಾಡು ನೀ. ನಿದಿರೆಯೇ ಬರದಿರು, ಎದುರೆ ಸಿಹಿಯಾದ ಕನಸಿದೆ. ಬದುಕಿನ ಈ ಗುಟುಕಿಗೆ ಎದೆಯ ಗಡಿಯಾರ ಚಲಿಸಿದೆ. ತುಟಿಯಲ್ಲಿ ನಿನ್ನ ಹಾಡಾಗಿ ಸೆನ್ನ ನನ್ನಲ್ಲೇ ಇಂಗಲಿ ನಿನ್ನೆಲ್ಲ ಕಂಬನಿ ಚೈತನ್ಯವೇ
ಸಾಕು.
ಮಾತಾಡು ನೀ. ಬಿರುಗಾಳಿಯೊಂದಿಗೆ ಕಿರುದೀಪ ಹೇಳಿದೆ, ನೀನಾಗು ನನ್ನಯ ಸಂಜೀವಿನಿ.
ಮತ್ತೆ ಮೇಡಮ್, ಇನ್ನ ಕೋಪ ಹೋಗಿಲ್ವಾ?
ಎಷ್ಟೇ ಬೇಡ ಬೇಡ ಅಂದ್ರೂ ಹೋಗಿ ಗಲಾಟೆ ಮಾಡ್ದೆ, ಕೋಪ ಬರ್ದೇ ಇರ್ತಾ ನನ್ಗೆ. ಅಲ್ಲ, ಏನಷ್ಟು ಹಠ ನಿಂದು? ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡ್ಬೇಕಿತ್ತು?
ಥರ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ. ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡು. ನಾನಿಲ್ಲೇ ಹೊರಗಡೆ ಇರ್ತೀನಿ.
ಯಾಕೆ ಊಟ ಮಾಡಿಸಿ ಮಾತ್ರೆನೂ ತಿನ್ಸಾಯ್ತಲ್ಲ, ಇನ್ನೇನಕ್ಕೆ ಇಲ್ಲೇ ಇರ್ತೀಯ? ಹೊರಡು ನೀನು.
ಅದು
ಏನದು, ನೀನೇನಾದ್ರು ಹೋಗಿಲ್ಲ ಅಂದ್ರೆ ನಂಗೆ ನೆಮ್ಮದಿ ನಿದ್ದೆನೇ ಬರಲ್ಲ ಅಷ್ಟೇ.
ಸರಿ, ಹೋಗ್ತೀನಿ. ಯಾಕೆ ರೇಗ್ತೀಯ? ಆರಾಮಾಗಿ ನಿದ್ದೆ ಮಾಡು ಫಸ್ಟ್ ಬಾ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.